ಇವತ್ತೊಂದು ಬ್ಯಾಲೆನ್ಸ್ಡ್ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತರಕಾರಿ ರಾಗಿ ರೊಟ್ಟಿ. ಮೂರು ಥರದ ತರಕಾರಿ ಸೊಪ್ಪುಗಳು ಬಳಸಿ ಮಾಡುವಂಥ ರುಚಿ ರುಚಿಯಾದ ರಾಗಿ ರೊಟ್ಟಿ ಬ್ರೇಕ್ಫಾಸ್ಟಲ್ಲಿ ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ನ್ಯೂಟ್ರಿಯೆಂಟ್ಸು ಧಾರಾಳವಾಗಿ ಸಿಗುತ್ತೆ. ತುಂಬ ಸಿಂಪಲ್ ಮೆಥಡಲ್ಲಿ ನಿಮಿಷಗಳಲ್ಲಿ ಪ್ರಿಪೇರ್ ಮಾಡುವಂಥದ್ದು. ಈಗ ತರಕಾರಿ ರಾಗಿ ರೊಟ್ಟಿ ಮಾಡೋ ವಿಧಾನನ ನೋಡೋಣ. ತರಕಾರಿ ರಾಗಿ ರೊಟ್ಟಿಗೆ ಮೊದಲಿಗೆ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು. ಇದು ಹಾಕೋದ್ರಿಂದ ರೊಟ್ಟಿ ತುಂಬ ಗರಿ ಗರಿಯಾಗಿ ಬರುತ್ತೆ. ಮತ್ತು ಹಸಿಮೆಣಸಿನ್ಕಾಯಿ, ಇದು ಸ್ವೀಟ್ ಕಾರ್ನ್ನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ 2 ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ತೊಳೆದು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಯಾವ ಸೊಪ್ಪು ಬೇಕಾದರೂ ಬಳಸ್ಬೋದು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹೀಗೆ. ನಾನು ಇಲ್ಲಿ ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು 2 ಥರ ಸೊಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಎಲೆಕೋಸು, ಅಳತೆ ಇಷ್ಟೇ ಪ್ರಮಾಣದಲ್ಲಿ ತಗೋಬೇಕು ಅಂತ ಏನಿಲ್ಲ, ಯಾವ ತರಕಾರಿನ ಹೆಚ್ಚು ಕಡಿಮೆ ಹೀಗೆ ಯಾವ ಥರ ಬೇಕಾದರೂ ತೊಗೊಳ್ಬೋದು. 1 ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಹುರುಳಿಕಾಯಿ, ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ತುಂಬ ಸಣ್ಣದಾಗಿ ಹಚ್ಕೋಬೇಕು. ಕಾಯಿ ತುರಿ ಸ್ವಲ್ಪ, ಇದು ರುಚಿಗಷ್ಟೇ, ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಜೀರಿಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಉಪ್ಪು. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಮಿಕ್ಸ್ ಮಾಡಿದ್ದಾಯಿತು. ಈಗ ನೀರು ಹಾಕ್ಕೊಂಡು, ತಣ್ಣೀರೇ ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಕಲಿಸ್ತೀನಿ. ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ತುಂಬ ತೆಳ್ಳಗೂ ಕಲಿಸ್ಬಾರ್ದು. ಇದನ್ನು ಬಟರ್ ಪೇಪರ್ ಮೇಲೆ ತಟ್ಟೋದಾದ್ರಿಂದ ತಟ್ಟೋ ಕನ್ಸಿಸ್ಟೆನ್ಸಿಗೆ ಕರೆಕ್ಟಾಗಿ ಕಲಿಸ್ಕೊಂಡ್ರೆ ಸಾಕು. ಮೊದಲೇ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಮತ್ತೆ ನೀರು ಆ್ಯಡ್ ಮಾಡಬೇಕಾಗುತ್ತೆ. ಈಗ ನಾನು ಹಾಕಿರೋ ನೀರು ಕರೆಕ್ಟಾಗಿದೆ, ಸಾಕು ಇಷ್ಟು. ಈಗ ಹಿಟ್ಟು ಕಲಸಿದ್ದಾಯಿತು. ಇದನ್ನು ಸೆಟ್ ಆಗೋದಕ್ಕೆ ಎಲ್ಲ ಏನು ಬಿಡಬೇಕಾಗಿಲ್ಲ, ಕಲಸಿದ ಕೂಡಲೇ ರೊಟ್ಟಿ ಮಾಡ್ಕೊಳ್ಬೋದು. ಈಗ ರೊಟ್ಟಿ ಮಾಡ್ಕೊಳ್ಳೋಣ.
ಈಗ ನಾನು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಇದು ಎಲ್ಲ ಅಂಗಡಿಗಳಲ್ಲಿ, ಸ್ಟೇಷ್ನರಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ವಾಷೆಬಲ್ಲು. ಯೂಸ್ ಮಾಡಿದ್ಮೇಲೆ ನಾವು ಸೋಪ್ ಸೊಲ್ಯೂಷನ್ ಹಾಕಿ ತೊಳೆದು ನೀಟಾಗಿ ಇಟ್ಕೊಳ್ಬೋದು. ಇದರಲ್ಲಿ ರೊಟ್ಟಿ ತಟ್ತಾ ಇದ್ದೀನಿ. ಮೊದಲಿಗೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ತುಂಬ ತೆಳ್ಳಗೆ ತಟ್ಟೋಕ್ಕಾಗಲ್ಲ, ಯಾಕೆಂದರೆ ತರಕಾರಿಗಳೆಲ್ಲ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮಾಗಿ ತಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಎಡ್ಜಸ್ ಎಲ್ಲ ಸ್ವಲ್ಪ ಸರಿ ಮಾಡಬೇಕು ಕರೆಕ್ಟಾಗಿ, ರೌಂಡ್ ಶೇಪ್ ಬರೋಂಗೆ. ತವಾ ಬಿಸಿಯಾಗಿದೆ, ಮೇಲೆ ಸ್ವಲ್ಪ ಎಣ್ಣೆ ಹಚ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ತಿರ್ವಾಕಕ್ಕೆ ಮೊದಲು. ಸಣ್ಣ ಊರಿನಲ್ಲಿ ಇಟ್ಕೊಂಡೇ ಬೇಯಿಸಬೇಕು, ಯಾಕೆಂದರೆ ತರಕಾರಿ ಎಲ್ಲ ಸ್ವಲ್ಪ ಆದರೂ ಬೇಯಬೇಕಾಗತ್ತೆ. ತುಂಬ ಜೋರು ಉರಿ ಹಾಕ್ಕೊಂಡ್ರೆ ಸೀದೋಗುತ್ತೆ, ಮತ್ತು ತರಕಾರಿಗಳೆಲ್ಲ ಸರಿಗೆ ಬೆಂದಿರಲ್ಲ. ತರಕಾರಿ ರಾಗಿ ರೊಟ್ಟಿ ಎರಡು ಥರ ಸೊಪ್ಪು, ತರಕಾರಿಗಳು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಇರುತ್ತೆ. ಇದಕ್ಕೆ ನೆಂಚ್ಕೊಳ್ಳೋಕೆ ಏನು ಮಾಡಬೇಕಾಗಿಲ್ಲ, ತುಪ್ಪ ಅಥವಾ ಬೆಣ್ಣೆ ಬೆಸ್ಟ್ ಕಾಂಬಿನೇಷನ್ನು. ತುಂಬ ಗರಿ ಗರಿಯಾಗೂ ಇರುತ್ತೆ. ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ, Avishkarada ಅಡುಗೆ ಮನೆಯಲ್ಲಿ ಜೋಳದ ಹಿಟ್ಟಿನ ಮಸಾಲೆ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ Avishkarದಲ್ಲಿ ಸುಮಾರು ವೆರೈಟಿ ಮಸಾಲೆ ರೊಟ್ಟಿ ರೆಸಿಪಿಗಳನ್ನ ಮಾಡಿ ತೋರಿಸಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ರೌಂಡು ನಮ್ಮ ಚಾನಲ್ಗೆ ಹೋಗಿ ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ, ನಿಮಗೆ ಸಿಗುತ್ತೆ ಬೇಕಂದರೆ. ಈಗ ಜೋಳದ ಹಿಟ್ಟಿನ ಮಸಾಲೆ ರೊಟ್ಟಿ ಮಾಡೋದಕ್ಕೆ ಶುರು ಮಾಡೋಣ. ಮೊದಲಿಗೆ ಒಂದು ಕುಟಾಣಿಯಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. 4 ಹಸಿ ಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸರ್ ಜಾರಲ್ಲಿ ಕೂಡ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೋದು. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ, ಧನಿಯಾ ಕಾಳು 1 ಟೀ ಸ್ಪೂನಷ್ಟು, ಜೀರಿಗೆ ಅದು 1 ಟೀ ಸ್ಪೂನಷ್ಟು. ಎಲ್ಲನೂ ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಳ್ತೀನಿ. ನೋಡಿ, ಇದು ತರಿ ತರಿಯಾಗಿ ಈ ರೀತಿ ಕುಟ್ಟಿಟ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆನಲ್ಲಿ ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 2.5 ಕಪ್ಪಷ್ಟು ಈ ಕಪ್ಪಲ್ಲಿ ಜೋಳದ ಹಿಟ್ಟು ಹಾಕ್ಕೊಂಡಿದ್ದೆ. ಒಂದು 1/4 ಕಪ್ಗಿಂತ ಕಡಿಮೆ ಆಗಿ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಇದು ಆಪ್ಷನಲ್ಲು, ಕಡಲೆ ಹಿಟ್ಟು ಬೇಡ ಅಂದರೆ ಬಿಡಲೂಬಹುದು. ಹಾಕೋದ್ರಿಂದ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಚೆನ್ನಾಗಿ ಅಂತ ಕಡಲೆ ಹಿಟ್ಟು ಹಾಕಿದ್ದು. ಬರೀ ಜೋಳದ ಹಿಟ್ಟು ಬಳಸಿನೇ ಮಾಡ್ಬೋದು. ಕುಟ್ಟಿಟ್ಕೊಂಡಿರೋ ಮಿಶ್ರಣನ ಹಾಕಿದೆ. ಮತ್ತು ಅಚ್ಚಖಾರದ ಪುಡಿ 1 ಟೀ ಸ್ಪೂನಷ್ಟು, 4 ಹಸಿಮೆಣಸಿನ್ಕಾಯಿ ಹಾಕಿದ್ದೆ, ಎಳ್ಳು. ಇದು ಬಟಾಣಿನ ಮಿಕ್ಸಿನಲ್ಲಿ ಒಂದೇ ಒಂದು ಸುತ್ತು ಗ್ರೈಂಡ್ ಮಾಡಿ ಹಾಕಿದ್ದೀನಿ. ಫ್ರೋಝನ್ ಬಟಾಣಿನ ಹಾಕಿದ್ದೀನಿ. ಫ್ರೆಶ್ ಬಟಾಣಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿರೋದು, ಕ್ಯಾರೆಟ್ ತುರಿ. 2 ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹಚ್ಚಿಟ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು, ಇದಕ್ಕೆ ಬೇರೆ ಥರ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಇದ್ದರೆ ಅದನ್ನು ಹಾಕ್ಬೋದು. ಉಪ್ಪು 2 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಅರ್ಧ ಟೀ ಸ್ಪೂನಷ್ಟು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು ಹಿಟ್ಟನ್ನು. ತಣ್ಣೀರಲ್ಲೇ ಕಲಿಸ್ತಾ ಇದ್ದೀನಿ ನಾನಿಲ್ಲಿ. ಬಿಸಿನೀರು ಹಾಕಿ ಕಲಸಿ ಕೂಡ ಕೆಲವರು ಮಾಡ್ತಾರೆ. ತಣ್ಣೀರು ಹಾಕಿದ್ರೆ ಏನೂ ತೊಂದರೆ ಇಲ್ಲ, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಹಿಟ್ಟು ಕಲಸಿದ್ದಾಯಿತು. ಇಷ್ಟು ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಈಗ ರೊಟ್ಟಿ ಮಾಡ್ಕೊಂಬಿಡೋಣ. ಇದು ಕಲಸಿದ ತಕ್ಷಣ ರೊಟ್ಟಿ ಮಾಡ್ಕೊಳ್ಳೋದೆ, ಇಡಬೇಕು ಅಂತ ಏನಿಲ್ಲ. ತಕ್ಷಣ ಮಾಡ್ಕೊಂಡಷ್ಟು ಒಳ್ಳೆಯದೇ, ಚೆನ್ನಾಗಿ ಬರುತ್ತೆ ರೊಟ್ಟಿ. ಇಲ್ಲಿ ಹೋಳಿಗೆ ಶೀಟ್ ಇಟ್ಕೊಂಡಿದ್ದೀನಿ, ಹೋಳಿಗೆ ಮಾಡೋ ಟೆಫ್ಲಾನ್ ಶೀಟು. ಇದ್ರ ಮೇಲೆ ನಾನು ತಟ್ತಾಯಿದ್ದೀನಿ. ಬಾಣಲಿನಲ್ಲೂ ತಟ್ಟಬಹುದು, ಮತ್ತು ತವಾ ಮೇಲೆ ಡೈರೆಕ್ಟಾಗಿ ಕೂಡ ತಟ್ಬೋದು. ಕೆಲವರು ಉತ್ತರ ಕರ್ನಾಟಕ ಆ ಕಡೆ ಬಟ್ಟೆ ಮೇಲೆ ತಟ್ತಾರೆ, ಒಂದು ಬಿಳಿ ಬಟ್ಟೆನ ಒದ್ದೆ ಮಾಡಿಕೊಂಡು ಅದ್ರ ಮೇಲೆ ಕೂಡ ತಟ್ತಾರೆ. ಯಾವುದು ನಿಮಗೆ ಅನುಕೂಲ ಇರುತ್ತೋ ಆ ಮೆಥಡನ್ನು ಫಾಲೋ ಮಾಡಿದ್ರೆ ಆಯಿತು. ಟೆಫ್ಲಾನ್ ಶೀಟಲ್ಲಿ ಎಣ್ಣೆ ಹಚ್ಚಿದ್ದೀನಿ ಸ್ವಲ್ಪ. ಇಷ್ಟು ದಪ್ಪ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಚೆನ್ನಾಗಿ ಗುಂಡಗೆ ಮಾಡಿ ಈ ಥರ ಮಾಡ್ಕೊಂಡು ತಟ್ಟಿದ್ರೆ ನೀಟಾಗಿ ಬರುತ್ತೆ, ಎಡ್ಜಸ್ ಎಲ್ಲ ಬಿಟ್ಕೊಳ್ಳಲ್ಲ. ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ತಟ್ಟಿದ್ರೆ ಚೆನ್ನಾಗಿ ಬರುತ್ತೆ.
ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೊಳ್ಬಹುದು. ರೊಟ್ಟಿ ಚೆನ್ನಾಗಿ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಎಡ್ಜಸ್ ಎಲ್ಲ ಹೀಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೀಟ್ ಮಾಡಿಕೊಂಡು ತಟ್ತಾ ಹೋಗಬೇಕು. ರೊಟ್ಟಿ ಎಲ್ಲ ತಟ್ಟಿದ್ದಾಯಿತು. ಈಗ ಇನ್ನೊಂದೇನು ಅಂದರೆ, ಈ ರೀತಿ ಎಳ್ಳನ್ನ ಮೇಲೆ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸಿದ್ರೆ ರೊಟ್ಟಿ ತುಂಬಾ ಟೇಸ್ಟಿಯಾಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಒಂದು ಹೋಲ ಮಾಡ್ತೀನಿ. ಹೋಲ್ನ ತವಾ ಮೇಲೆ ಹಾಕಿದ್ಮೇಲೆ ಹೋಲ್ನಲ್ಲಿ ಎಣ್ಣೆ ಹಾಕ್ತೀನಿ. ಈ ಥರ ಮಾಡೋದ್ರಿಂದ ಎಣ್ಣೆ ಎಲ್ಲ ಕಡೆಗೂ ಹೀರ್ಕೊಂಡು ರೊಟ್ಟಿ ಗರಿ ಗರಿಯಾಗುತ್ತೆ. ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೊಟ್ಟಿ ಬೇಯೋದಕ್ಕೆ ಇಡೋಣ. ಈ ಸೈಡೂ ಸ್ವಲ್ಪ ಎಳ್ಳು ಹಾಕಿ ಪ್ರೆಸ್ ಮಾಡ್ತೀನಿ. ಈಗ ತಿರ್ವಾಕೋಣ. ಜೋಳದ ಮಸಾಲೆ ರೊಟ್ಟಿ ತುಪ್ಪ ಅಥವಾ ಮೊಸರು ಯಾವುದಾದ್ರೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಟ್ನಿನೇ ಮಾಡಬೇಕು ಅಂತ ಏನಿಲ್ಲ.